ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ವ್ಲಾಗಲ್ಲಿ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಿಗ್ಗೆ ತಿಂಡಿಗೆ ಅಂತ ಹೇಳಿ ನಾನು ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತಾ ಇದ್ದೆ. ಇದಾದರೆ ಸ್ವಲ್ಪ ಬೇಗ ಆಗುತ್ತೆ. ಮನೆಯಲ್ಲಿ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸಗಳಿದೆ. ಸರಿ, ಇದು ಮಾಡಿ ಇಟ್ಬಿಟ್ಟು ಎಲ್ಲರೂ ತಿನ್ಕೊಳ್ಳಿ, ನಾನು ಸ್ವಲ್ಪ ತಿಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಇವಾಗ ಪೂಜೆ ಏನೂ ಮಾಡ್ತಾ ಇಲ್ವಲ್ಲ, ಅದಕ್ಕಾಗಿ ಬ್ರೇಕ್ಫಾಸ್ಟ್ನ ತಿಂದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಜಾಸ್ತಿ ಕೆಲಸ ಇತ್ತು ಅಂತಂದರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿನ್ಕೊತಿದ್ದೆ. ಬಟ್ ಇವತ್ತು ಯಾಕೋ ತುಂಬಾ ಸುಸ್ತಾಗ್ತಿದೆ, ರಾತ್ರಿನೂ ಊಟ ಮಾಡಿರಲಿಲ್ಲ, ಅದಕ್ಕೆ ತಿನ್ಕೊಂಬಿಡೋಣ ಅಂತ ಇನ್ನು ನನ್ನ ಮಗಗೂ ಹಾಕ್ಕೊಟ್ಬಿಟ್ಟು ನಾನು ಹಾಕ್ಕೊಂಡೆ. ಇನ್ನು ನಮ್ಮ ಮನೆಯವರು ತಿಂದ್ಬಿಟ್ಟು ಊರಿಗೋದ್ರು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಇವತ್ತು ಬುಧವಾರ ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿ. ಇವತ್ತು 11 ದಿನದ್ದು ಕಾರ್ಯ ಇದೆ ಅಲ್ವಾ, ಅದಕ್ಕಾಗಿ ನಮ್ಮ ಮನೆಯವ್ರನ್ನ ಊರಿಗೆ ಕಳಿಸ್ಕೊಟ್ಟೆ. ಇನ್ನು ಅವರು ಒಬ್ಬರೇ ಹೋಗಿ ಬರ್ತೀನಿ ಅಂತಂದರು. ನನಗೆ ಸ್ವಲ್ಪ ಕೆಲಸಗಳಿದೆ ಮನೆಯಲ್ಲಿ, ಆ ಕೆಲಸಗಳು ಮಾಡ್ಕೊಂಡ್ಬಿಡ್ಬೇಕು ಅವ್ರು ಬರೋದ್ರ ಒಳಗಡೆ. ಇನ್ನು ಅವರು ಪುನೋಚನ ಮಾಡಿರೋ ನೀರು ತೊಗೊಂಬರ್ತಾರೆ. ಅಂದರೆ ಪುರೋಹಿತರು ಮನೆಗೆಲ್ಲ ಚೆಲ್ಲೋದಿಕ್ಕೆ ನೀರನ್ನ ಪೂಜೆ ಮಾಡಿ ಇಟ್ಟಿರ್ತಾರೆ. ಆ ನೀರು ತೊಗೊಂಬಂದರೆ ಇನ್ನು ಮನೆಗೆಲ್ಲ ಚೆಲ್ಕೊಬೇಕು. ಅದಕ್ಕೆ ಅದನ್ನು ತೊಗೊಂಬಂದ ಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಮೇಲ್ಗಡೆ ಕೌಂಟರ್ ಟಾಪು, ಅಂದರೆ ಕಿಚನಲ್ಲಿ ಕೌಂಟರ್ ಟಾಪು ಇವೆಲ್ಲ ತೊಳ್ಕೊಂಬಿಟ್ಟಿದ್ದೀನಿ. ಸ್ಟೋವು ಸಮೇತ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ತೊಳ್ಕೊಂಬಿಟ್ಟೆ. ಯಾವ್ದ್ಯಾವ್ದಾಗುತ್ತೋ ಅದನ್ನೆಲ್ಲ ನನ್ನ ಕೈಯಲ್ಲಿ ಆದಷ್ಟು ಕೆಲಸನ ಮಾಡ್ಕೊಂಡಿದ್ದೀನಿ. ಇನ್ನು ಅವ್ರು ಬರೋದ್ರೊಳಗಡೆ ಇನ್ನು ಸ್ವಲ್ಪ ಕೆಲಸಗಳಿದೆ ಮನೆಯಲ್ಲಿ, ಅದನ್ನು ಮುಗಿಸ್ಕೊಬೇಕು. ಇನ್ನು ವಿಡಿಯೋ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ.
ಈಗ ಟೈಮ್ 12:30 ಆಗಿದೆ. ಇನ್ನು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದ್ದೆ, ಇನ್ನು ಅಲ್ಲೂ ಎಲ್ಲ ಮುಗೀತು ಅಂತ ಹೇಳಿಬಿಟ್ಟು ಅಂದರು. ಸ್ವಲ್ಪ ನೀರೆಲ್ಲ ತೆಗೆದು ಬಾಟ್ಲಲ್ಲಿ ಇಟ್ಟಿದ್ದೀನಿ, ಇನ್ನು ಬರಬೇಕಾದ್ರೆ ತೊಗೊಂಬರ್ತೀನಿ. ಒಂದು ಸ್ವಲ್ಪ ಫ್ರೆಂಡ್ಸ್ನೆಲ್ಲ ಮಾತಾಡಿಸ್ಕೊಂಡು ಮಧ್ಯಾಹ್ನದ ಮೇಲೆ ಊರು ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಂದರು. ಇನ್ನು ಸರಿ ಆಯಿತು, ನಿಧಾನಕ್ಕೆ ಬನ್ನಿ, ಹೋಗೋದು ಯಾವಾಗೋ ಒಂದ್ಸಲಿ ಅಲ್ವಾ ಊರಿಗೆ ಅಂತ ಹೇಳಿಬಿಟ್ಟು ನಾನಿವಾಗ ಮಕ್ಕಳಿಗೆ ಎಗ್ ಫ್ರೈಡ್ ರೈಸ್ ಬೇಕು ಅಂತಂದರು, ಅದಕ್ಕಂತ ಮಾಡ್ತಿದ್ದೆ. ಇನ್ನು ಇವಾಗ ತಿನ್ನಬಾರ್ದಲ್ವ, ಇದೇನಿದು ನಾನ್ ವೆಜ್ ತಿಂತಿದ್ದೀರಾ ಅಂತ ಅಂದ್ಕೊಬೋದು ನೀವು. ನಾವು 11 ದಿನದ ಕಾರ್ಯಕ್ಕೂ ಸರಿ ನಾನ್ ವೆಜ್ಜೇ ಮಾಡಿ ಇಡೋದು. ಮತ್ತು ಅಮಾವಾಸ್ಯೆ ಆವಾಗ ಪೂಜೆ ಮಾಡ್ತೀರಲ್ವ ವರ್ಷಕ್ಕೊಂದ್ಸಲಿ ಪಿತೃಪಕ್ಷಗಳಲ್ಲಿ, ಅವಾಗೂ ಅಷ್ಟೇ ನಾವು ನಾನ್ ವೆಜ್ಜೇ ತಿನ್ನೋದು. ಅದರಿಂದ ನಮ್ಗೆ ಇವತ್ತು ಅಲ್ಲಿ ನಾನ್ ವೆಜ್ಜೇ ಮಾಡಿರೋದು. ಅದರಲ್ಲೂ ಇವಾಗ 11 ದಿವಸದ್ದು ಅಂಟು ಕಳೀತಲ್ವ, ಇನ್ನು ತಿನ್ಕೊಬೋದು ಅಂತ ಅಂದರು. ಕಾಸು ಕಳಿಸ್ತೀನಿ, ತರಿಸ್ಬಿಟ್ಟು ಮಾಡಿ ಹಾಕ್ಬಿಡು ಮಕ್ಕಳಿಗೆ, ಇನ್ನು ನಾವು ಇಲ್ಲಿ ತಿಂತಾ ಇದ್ದೀರಿ, ಮಕ್ಕಳನ್ನ ಬಿಟ್ಟು ನಿನ್ನ ಬಿಟ್ಟು ತಿಂತಾ ಇದ್ದೀರಿ, ನೀವು ಮಾಡ್ಕೊಂಡು ತಿನ್ನಿ ಅಂತ ಅಂದರು. ನಾನು ಪರವಾಗಿಲ್ಲ ರೀ, ನೀವು ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಇವಾಗ ಎಗ್ಸ್ ಇತ್ತು ಅಂತ ಎಗ್ಸಲ್ಲಿ ಫ್ರೈಡ್ ರೈಸ್ ಥರ ಮಾಡ್ತಾ ಇದ್ದೆ. ಇನ್ನು ನಾನು ಫ್ರೈಡ್ ರೈಸ್ಗೆ ಅಂತಂದರೆ ಸಿಂಪಲಾಗಿ ಮಾಡ್ಕೊಬಿಡ್ತೀನಿ. ಒನ್ ಟೈಮ್ಗಾದರೆ ಈ ರೀತಿ ಮಾಡ್ಕೊಬೋದು. ಎಗ್ಸಿದ್ರೆ ನಮಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆದಲ್ಲಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಿದ್ದೆ. ಪೇಸ್ಟ್ ಇರಲಿಲ್ಲ ಅಂತ ಹೇಳಿ ಶುಂಠಿ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊತಿದ್ದೆ. ನಾನು ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಪೇಸ್ಟ್ ಇತ್ತು ಅಂತಂದರೆ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಟೊಮೆಟೊ, ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಅಂದರೆ ಹಾಫ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ನಾನು, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಅದೆಲ್ಲ ಒಂದು ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ನಾವು ಎಗ್ಸ್ ಒಂದು 4 ಎಗ್ಸ್ ತೊಗೊಂಡಿದ್ದೀನಿ ನಾನು ನಮ್ಮ ಮೂವರಿಗೆ ಅಂತ. 4 ಎಗ್ಸ್ನು ಹಿಂಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹೊತ್ತು ಕಲಿಸ್ತಾನೆ ಇರಬೇಕು. ಆ ಎಗ್ಸ್ ಸ್ಮೆಲ್ಲೆಲ್ಲ ಹೋಗಿ ನಮಗೆ ಸ್ಮೆಲ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅವಾಗವರೆಗೂ ಈ ರೀತಿ ಕಲಿಸ್ಕೊಂಡು ಇದ್ಬಿಟ್ಟು ಆಮೇಲೆ ಸ್ಟವ್ ಆಫ್ ಮಾಡಿದ್ದೀರಿ ಅಂತಂದರೆ ನಮಗೆ ಸಿಂಪಲಾಗಿ ಎಗ್ ಫ್ರೈ ರೆಡಿ ಆಗೋಗುತ್ತೆ. ಇನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಕ್ಳಿಗೂ ಕೊಟ್ಬಿಟ್ಟು ನಾನು ತಿಂದ್ಬಿಟ್ಟೆ. ಈಗ ಮನೆಯೆಲ್ಲ ಧೂಳು ಉದುರ್ಸ್ಕೊಂಬಿಡೋಣ ಅಂತ ಹೇಳಿ ಧೂಳು ಉದುರ್ಸ್ಕೊತಾ ಇದ್ದೆ. ಕ್ಲೀನಾಗೇ ಇದೆ, ಆದರೂ ಸರಿ ನನ್ನ ಸಮಾಧಾನಕ್ಕೆ ಉದುರ್ಸ್ಕೊಳ್ಳೋಣ ಅಂತ ಉದುರ್ಸ್ಕೊತಿದ್ದೆ. ಇನ್ನು ಕಾರ್ಯ ಆದಮೇಲೆ ಹಿಂಗೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಸಮಾಧಾನ. ಇಲ್ಲ ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಇದು ಪೆಂಡಿಂಗು ಅದು ಪೆಂಡಿಂಗು ಅಂತ ಅನ್ಕೊತಾ ಇರ್ತೀನಿ. ಅದಕ್ಕಾಗಿ ನಾನು ಮಾಡ್ಕೋಬೇಕಾಗಿರೋ ಏನು ಕೆಲಸ ಇದ್ದರೂ ಸರಿ ನಿಧಾನಕ್ಕೆ ಮಾಡ್ಕೊಂಬಿಡ್ತೀನಿ ಸಂಜೆವರೆಗೂ. ಈ ಕೆಲಸ ಎಲ್ಲ ಇತ್ತು ಅಂತಲೇ ನಾನು ಊರಿಗೆ ಹೋಗಿಲ್ಲ, ನಮ್ಮ ಮನೆಯವ್ರನ್ನ ಕಳಿಸ್ಕೊಟ್ಟೆ. ನಾಳೆನೂ ಮಾಡ್ಕೊಬೋದಿತ್ತು, ಹೇಳಿದ್ನಲ್ವ ಪೂಜೆ ಮಾಡ್ಕೊಳ್ಳೋದಿದೆ ಅಂತ ಹೇಳಿಬಿಟ್ಟು, ಅದಕ್ಕಾಗಿ ನಾನು ಹೋಗಿರಲಿಲ್ಲ. ಇವಾಗ ಪೂಜೆನೂ ಮಾಡ್ಕೊಳ್ಳೋಂಗಿಲ್ವಂತೆ. ನಮ್ಮ ದೊಡ್ಡಕ್ಕ ಫೋನ್ ಮಾಡಿದರು, ಅಂದರೆ ನಮ್ಮ ಭಾವನ ಹೆಂಡತಿ ಫೋನ್ ಮಾಡಿದರು, ಯಾಕೆ ಬಂದಿಲ್ಲ ಅಂತ ಕೇಳೋದಕ್ಕೆ. ಬೆಳಗ್ಗೆ ತುಂಬ ಬ್ಯುಸಿ ಇದ್ದರು, ನಮ್ಮ ಮನೆಯವ್ರು ಹೋಗಿದ ತಕ್ಷಣ ಮಾಡೋಕ್ಕಾಗಿಲ್ಲ. ಇನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಫೋನ್ ಮಾಡಿದರು. ಇನ್ನು ಮನೆಯಲ್ಲಿ ಇಷ್ಟು ಕೆಲಸಗಳಿತ್ತು, ಬರೋಕ್ಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಅಂದೆ. ಅದು ನಿಜನೇ ಆಯಿತು, ನೀಟಾಗಿ ಮಾಡ್ಕೊ ಅಂತ ಅಂದರು. ಇನ್ನು ನಾಳೆ ಪೂಜೆ ಇರುತ್ತಲ್ಲ ಅಲ್ವಾ ಅಕ್ಕ, ಅದಕ್ಕೆ ಎಲ್ಲ ಮಾಡ್ಕೊತಿದ್ದೆ ಅಂತಂದರೆ ಅವಾಗ ಹೇಳ್ತಾ ಇದ್ದಾರೆ, ಇಲ್ಲ ಪೂಜೆ ಮಾಡ್ಕೊಬಾರ್ದು ಅಂತ. ಯಾಕಂದರೆ ಇವಾಗ ನಮ್ಮ ಅತ್ತೆ ತೀರೋಗಿದಾರಲ್ವ, ಅವ್ರ ಮಗನಿಗೆ ಮಗು ಆಗಿತ್ತು, ಹಿಂದಿನ ದಿನ ಮಗು ಆಗಿದ್ದು, ಮಾರನೇ ದಿವಸ ನಮ್ಮತ್ತೆ ತೀರೋಗಿದ್ದು. ಅಂತಂದರೆ ನಮ್ಮ ಭಾವನೆ, ಅವರೂ ಭಾವನೆ ಅಲ್ವಾ, ಭಾವನಿಗೆ ಈಗ ಮೊಮ್ಮಗಳು ಆಗಿದ್ದಾಳೆ. ಇನ್ನು ಅದಕ್ಕೂ ಸ್ನಾನ ಮಾಡಿಸೋವರೆಗೂ ನಾವು ಪೂಜೆ ಎಲ್ಲ ಮಾಡೋಂಗಿಲ್ಲ, ಅದು ನಮಗೆ ಅಂಟಿರುತ್ತೆ. ಅದರಲ್ಲೂ ಆ ಹುಡುಗಿಗೆ ಸರ್ಜರಿ ಆಗಿರೋದ್ರಿಂದ ಸ್ನಾನ ಮಾಡಿಸಿರ್ಲಿಲ್ಲ. 11 ದಿನಕ್ಕೆ ಮಾಡಿಸಿದ್ರು ಅಂಟಿತ್ತು ಅಲ್ವಾ ಅಂತ ಹೇಳಿಬಿಟ್ಟು ಮಾಡಿಸಿಲ್ಲ. ಇವಾಗ 16 ದಿನಕ್ಕೆ ಮಾಡಿಸ್ತಾರಂತೆ. 16 ದಿನ ಅಂತಂದರೆ ಇನ್ನು ಭಾನುವಾರ ಬರುತ್ತೆ. ಈಗ ಭಾನುವಾರದವರೆಗೂ ವೆಯ್ಟ್ ಮಾಡಿ ಇನ್ನು ಅಲ್ಲಿ ಸ್ನಾನ ಎಲ್ಲ ಮುಗಿಸಿದ್ಮೇಲೆ ಮನೆಗೆಲ್ಲ ಒಂದು ಸ್ವಲ್ಪ ಅರ್ಶಿನದ ನೀರು ಇಲ್ಲ ಗಂಜಲ ಸಿಕ್ಕಿದ್ರೆ ಗಂಜಲನೂ ಹಾಕ್ಬಿಟ್ಟು ಮನೆಯೆಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡು ಸೋಮವಾರ ಮನೆ ಕ್ಲೀನ್ ಅಂದರೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮನೆ ಆಲ್ಮೋಸ್ಟ್ ಕ್ಲೀನ್ ಆಗಿದೆ, ದೇವ್ರ ಮನೆ ಒಂದು ಪೆಂಡಿಂಗ್ ಇದೆ. ದೇವ್ರ ಮನೆಗೆ ಸ್ನಾನ ಮಾಡ್ಕೊಂಡು ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ದೀಪಾರಾಧನೆ ಮಾಡಿಬಿಟ್ಟಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಸಮಾಧಾನ ಆಗೋಗುತ್ತೆ, ನನಗೂ ಸ್ಯಾಟಿಸ್ಫೈ ಆಗುತ್ತೆ. ಇನ್ನು ಅವತ್ತಿಂದ ಇನ್ನು ಕಂಟಿನ್ಯೂ ಆಗಿ ಪೂಜೆ ಮಾಡ್ಕೊಬೋದು. ಆದರೆ ತೆಂಗಿನಕಾಯಿ ಹೊಡಿಬಾರ್ದು ಅಂತ ಹೇಳಿದ್ದಾರೆ. ಹಬ್ಬಗಳಲ್ಲೂ ಅಷ್ಟೇ ಪೂಜೆ ಮಾಡ್ಕೋಬಾರ್ದು, ಮುಂದಿನ ದಿವಸನೇ ಮಾಡ್ಕೊಂಬಿಡ್ಬೇಕಂತೆ. ಒಂದು ವರ್ಷ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ.
ಇನ್ನು 11 ತಿಂಗಳವರೆಗೂ ನಾವೇನು ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಅಕ್ಕ ಅವರು ಅಂದರೆ ನಮ್ಮ ಭಾವನ ಹೆಂಡತಿಗಳು ಏನು ಹೇಳಿದ್ದಾರೆ ಅಂತಂದರೆ ನಾನು ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದೆ. ಇನ್ನು ನಮ್ಮ ಮನೆಯವರು ಬಂದರು ನೋಡಿ, ನಮ್ಮ ಚಿಕ್ಕ ಮಾವನ ಹೆಂಡತಿ ಮಾವಿನ ಹಣ್ಣುಗಳು ಕೊಟ್ಟು ಕಳಿಸಿದ್ರು. ಅವ್ರಿರೋದು ಆಂಧ್ರದಲ್ಲಿ, ಅವ್ರ ಫ್ರೆಂಡ್ ಅವ್ರದ್ದು ಮಾವಿನಕಾಯಿ
ತೋಟ ಇತ್ತಂತೆ. ಇನ್ನು ಅವ್ರಿಗೆ ಕೊಟ್ಟು ಕಳಿಸಿದ್ರೆ ಅವ್ರು ಇನ್ನು ನಮ್ಮ ಮನೆಯವ್ರು ಹೋಗಿದ್ರಲ್ಲ ಅಂತ ಹೇಳಿ ನನಗೆ ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ, ನಮಗೆ ತುಂಬ ಇಷ್ಟ ಅಂತ. ಮಾವಿನ ಹಣ್ಣು ಯಾರಿಗಿಷ್ಟ ಇಲ್ಲ ಹೇಳಿ. ಇನ್ನು ಅದು ಫ್ರೆಶ್ ಕಾಯಿ ಅಲ್ವಾ, ಕಾಸು ಕೊಟ್ಟು ಏನಕ್ಕೆ ತಗೊಂಡು ತಿಂತೀಯ, ಅದಕ್ಕೆಲ್ಲ ಮದ್ದು ಹೊಡೆದಿರ್ತಾರೆ, ಇದು ತಿನ್ನು ಫ್ರೆಶ್ ಕಾಯಿ ಅಂತ ಕೊಟ್ಟು ಕಳಿಸಿದ್ರು. ಕಾಯೆಲ್ಲ ಹಣ್ಣೆ. ಇನ್ನು ನೀರು ತೊಗೊಂಬಂದಿದ್ರು, ಅದನ್ನೇ ಕೇಳ್ತಿದ್ರೆ ತೆಗೆದು ಕೊಡ್ತಾ ಇದ್ದಾರೆ. ಇನ್ನು ಮನೆಗೆಲ್ಲ ಚೆಲ್ಕೊಂಬಂದ್ಬಿಟ್ಟೆ, ಕೆಳಗಡೆಯಿಂದ ಹಿಡಿದು ಮೇಲೆವರೆಗೂ ಎಲ್ಲ ನೀಟಾಗಿ ಚೆಲ್ಕೊಂಬರೋದ್ರ ಒಳಗಡೆ ನಮ್ಮ ಮನೆಯವ್ರ ತಲೆ ನೋವ್ತಿದೆ, ಟೀ ಮಾಡಿಕೊಡು ಅಂತಂದರು. ತುಂಬ ಲಾಂಗ್ ಜರ್ನಿ, ಹೋಗಿ ಬರೋದಕ್ಕೆ ಒಂದು ದಿನದಲ್ಲಂತೂ ಆಗಲ್ಲ. ಇಲ್ಲಿಂದ ಹೋದರೂ ಸರಿ ಒಂದಿನ ರೆಸ್ಟ್ ತೊಗೊಂಬಿಟ್ಟು ಮಾರನೇ ದಿನ ಬರಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಟಯರ್ಡ್ ಆಗುತ್ತೆ ನಮ್ಮ ಅತ್ತೆಯವ್ರ ಊರಿಗೂ ಹೋಗಿ ಬರಬೇಕು ಅಂತಂದರೆ. ಪಾಪ ತಲೆನೋವು ಅಂತಿದ್ರು ಅಂತ ಅವ್ರಿಗೆ ಬಿಸಿ ಬಿಸಿಯಾಗಿ ಟೀ ಮಾಡಿ ಕೊಟ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ತಿದ್ದೆ. ನನ್ನ ಮಗ ಕೇಳ್ತಾ ಇದ್ದ ಅಡುಗೆ ಇನ್ನೂ ಆಗಿಲ್ವಾ ಅಂತ ಹೇಳಿ, ಅದಕ್ಕೆ ಅವನನ್ನು ರೇಗಾಡ್ತಾ ಇದ್ದೆ. ನಾನ್ ವೆಜ್ಜು ಅಂದರೆ ಅರ್ಧ ಗಂಟೆಯಲ್ಲಿ ಮಾಡಿಕೊಟ್ಬಿಡ್ಬೇಕು, ಇಲ್ಲಾಂದರೆ ಆಯ್ತಾ ಆಯ್ತಾ ಅಂತ ಕೇಳ್ತಾ ಇರ್ತಾರೆ. ಅದರಲ್ಲೂ ಈ ನಡುವೆ ತಿಂದಿರಲಿಲ್ವಲ್ಲ, ಇವಾಗಂತೂ ಇನ್ನೂ ಫಾಸ್ಟಾಗಿ ಕೇಳ್ತಿದ್ದಾನೆ. ಅದಕ್ಕೆ ಅವನ ಮೇಲೆ ರೇಗಾಡ್ಕೊಂಡು ಇನ್ನು ಬೇಗ ಮಾಡ್ತಿದ್ದೆ. ಇನ್ನು ನಮ್ಮ ಮನೇಲಿ ನಾನ್ ವೆಜ್ಜು ಅಂತಂದರೆ ಎಲ್ರಿಗೂ ಫೇವ್ರೇಟ್ ಅಂದರೆ ಬಿರಿಯಾನಿನೂ ಚಿಕನ್ ಫ್ರೈ. ನಮ್ಮ ಜೊತೆ ಸೇರಿಕೊಂಡು ನಮ್ಮ ಮನೆಯವ್ರಿಗೂ ಅದೇ ಫೇವ್ರೇಟ್ ಆಗೋಗಿದೆ. ಅಂದರೆ ಬಿರಿಯಾನಿ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ, ಅದಕ್ಕೋ ಏನೋ ಎಲ್ರಿಗೂ ಇಷ್ಟನೇ. ಇನ್ನು ಅದೇ ಮಾಡಿಬಿಡ್ತಿದ್ದೆ. ಮಟನ್ ಸಾರು ಅಂತಂದಿದ್ರೆ ಇನ್ನು ಮುದ್ದೆ ಮಾಡಿಕೊಡ್ಬೇಕು ಅವ್ರಿಗೆ, ಕಂಪಲ್ಸರಿ ಮುದ್ದೆ ಇರಬೇಕು. ಇನ್ನು ನಮ್ಮ ಬ್ರೂನೋ ಟೋನಿನೂ ನೋಡಿ ಪಾಪ ಚಿಕನ್ ಸ್ಮೆಲ್ಗೆ ಕಿಚನ್ ಬಿಟ್ಟು ಹೋಗ್ದಿರಾ ಅಲ್ಲೇ ಇದ್ದಾರೆ. ಸ್ಮೆಲ್ ನೋಡಿಕೊಂಡು ಹಾಗೆ ಬೇಕು ಅಂತಲೇ ನಮ್ಮ ಬ್ರೂನೋ ಹಾಗೆ ಮಾಡ್ತಿದ್ದಾನೆ. ಸ್ವಲ್ಪ ಬೇಗ ಬೇಗ ಮಾಡಿಬಿಟ್ಟು ಅವ್ರಿಗೂ ಸ್ವಲ್ಪ ಲಿವರ್ ಜಾಸ್ತಿ ಹಾಕ್ಕೊಂಬಂದಿದ್ದಾನೆ. ನಮ್ಮ ಬ್ರೂನೋಗೆ ಜಾಸ್ತಿ ಲಿವರೇ ಕೊಡೋದು, ಯಾಕಂದರೆ ಚಿಕ್ಕ ಚಿಕ್ಕ ಹಲ್ಲುಗಳು, ಚಿಕ್ಕ ಮಗು ಅಲ್ವಾ ಅದು. ಅದಕ್ಕಾಗಿ ನಮ್ಮ ಟೋನಿ ಬೇಕಂದರೆ ಮೂಳೆ ಎಲ್ಲ ತಿನ್ಕೊತಾನೆ. ಇನ್ನು ಫಾಸ್ಟಾಗೆ ಮಾಡ್ತಿದ್ದೆ, ಅವ್ರಿಗೂ ತಿನ್ನಿಸ್ಬಿಡೋಣ ಅಂತ ಹೇಳಿ ಇನ್ನೊಂದು ಕಡೆ ಬಿರಿಯಾನಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಚಿಕನ್ ಫ್ರೈಗೆ ಇಟ್ಬಿಟ್ಟಿದ್ದೀನಿ. ಇವೆಲ್ಲ ಮುಗಿಸ್ಕೊಂಡು ತಿನ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಕೊಬಂದು ಮಲಗಿಬಿಡ್ಬೇಕು. ಬೆಳಗ್ಗೆಯಿಂದ ಸಖತ್ ಸಾಕಾಗೋಗಿದೆ ಕೆಲಸ, ಅಷ್ಟೊಂದು ಕೆಲಸ ಇದೆ, ಮಾಡ್ತಾನೇ ಇದ್ದೆ, ರೆಸ್ಟ್ ಅನ್ನೋದೇ ಇರಲಿಲ್ಲ ನನಗೆ. ಒಂದು ಸ್ವಲ್ಪ ಹೊತ್ತು ಟೀ ಟೈಮಲ್ಲಿ ಏನಾದರೂ ಕುತ್ಕೊಂಡು ಟೀ ಕುಡ್ದಿದ್ರೆ ಒಂದು ಹೋಯಿತು ಅಷ್ಟೇ. ಬಿರಿಯಾನಿದು ಗ್ರೇವಿ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಂತ ಅನ್ನಿಸ್ತಿದೆ, ಹಾಗೆ ತಿನ್ನಬೇಕು ಅಂತ ಅನ್ನಿಸ್ತಿದೆ. ತುಂಬ ದಿನಗಳು ಆಯ್ತಲ್ವ, ಯಾಕೋ ನಾನ್ ವೆಜ್ಜು ಅಂತಂದರೆ ತುಂಬಾ ಇಷ್ಟ. ಸರಿ, ಅದರಲ್ಲೂ ಚಿಕನ್ನು ಅಂತಂದರೆ ಇನ್ನೂ ಇಷ್ಟ. ಈ ರೀತಿ ಫ್ರೈ ಮಾಡಿಕೊಂಡು ಬಿರಿಯಾನಿ ಕಬಾಬು ಇಷ್ಟಿದ್ರೆ ಸಾಕು. ವಾರದಲ್ಲಿ ಒಂದೆರಡು ದಿನ ಅಷ್ಟೇ, ಜಾಸ್ತಿ ಮಾಡೋಕ್ಕೂ ಹೋಗಿ ಬೇರೆ ದಿನಗಳಲ್ಲೆಲ್ಲ ಪೂಜೆ ಇರುತ್ತೆ. ಬುಧವಾರ ಭಾನುವಾರ ಮಾತ್ರ ನಾನ್ ವೆಜ್ ಮಾಡೋದು ನಮ್ಮ ಮನೆಯಲ್ಲಿ. ಈಗ ಟೈಮು 8:30 ಆಯಿತು. ಇನ್ನು ಟೋನಿ ಬ್ರೂನೋಗು ತಿನ್ನಿಸ್ಬಿಟ್ಟಿದ್ದೆ, ಆದರೆ ಇನ್ನೂ ಈ ಚಿಕನ್ ಹಿಟ್ಟಿಲ್ಲ, ಅವ್ರಿಗೆ ಪೆಡಿಗ್ರಿ ಮಾಡಿ ತಿನ್ನಿಸ್ಬಿಟ್ಟೆ. ಅದಾದರೆ ಲೈಟಾಗಿ ತಿನ್ಕೊತಾರೆ, ಚಿಕನ್ ತಿನ್ಸೋಣ ಅಂತ ಹೇಳಿಬಿಟ್ಟು ಇನ್ನೆಲ್ರಿಗೂ ಒಂದು ಬಡಿಸ್ಕೊಟ್ಬಿಡ್ತಿದ್ದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.